ನಮಸ್ಕಾರ ರೀ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಜೋಡಿ ನಿಮ್ಮ ಕಡೆ ಬಂದೀನಿ ರೀ. ಆ ರೆಸಿಪಿ ಹೆಸರು ಬಾಯಲ್ಲಿ ನೀರು ತರಿಸುವ ಹುಣಸೆ ತೊಕ್ಕು ಅಂತ್ರಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಇಪ್ಪತ್ತು ಬಲಿತ ಹಸೆ ಹುಣಸಿನಕಾಯಿ ರೀ, ಹತ್ತರಿಂದ ಹನ್ನೆರಡು ಹಸಿ ಮೆಣಸಿನ್ಕಾಯಿ, ಎರಡು ಚಮಚ ಹಳ್ಳುಪ್ಪು, ಒಂದು ಚಮಚ ಮೆಂತೆ, ಒಂದು ಚಮಚ ಅರ್ಶಿಣ ಪುಡಿ, ಒಂದು ಸಣ್ಣ ಚಮಚ ಇಂಗು. ಇದನ್ನು ಮಾಡೋ ವಿಧಾನ ಅಂದ್ರೆ ರೀ, ಸಾಮಾನ್ಯವಾಗಿ ಡಿಸೆಂಬರ್ ತಿಂಗಳಲ್ಲಿ ಇದನ್ನು ತಯಾರಿಸಲಿಕ್ಕೆ ಒಳ್ಳೆಯ ಸಮಯ ರೀ. ಒಳ್ಳೆ ಬಲ್ತಂಥ ಹುಣಸೆ ಹಣ್ಣು ಇದೇ ಸೀಸನ್ದಾಗ ಸಿಗ್ತಾವ್ರಿ. ಒಂದು ಇಪ್ಪತ್ತು ಬಲ್ತ್ ಹುಣಸೆಕಾಯಿ ಗಿಡದಿಂದ ಬಿಡಿಸಿ ತಂದು ಅವನ್ನ ಚೆನ್ನಾಗಿ ತೊಳೆದು ಸ್ವಚ್ಛವಾದ ಬಟ್ಟೆಯಿಂದ ನೀರು ಹೋಗುವಾಗ ಅವನ್ನ ಒರೆಸ್ಬೇಕ್ರಿ. ನಂತರ ಅವನು ಒಂದೊಂದಾಗಿ ಮುರಿದು ತೊಟ್ಟು ಹಾಗೂ ಕಡ್ಡಿಗಳಿಂದ ಬೇರ್ಪಡಿಸಿ ಮಿಕ್ಸಿ ಜಾರಿಗೆ ಅವನ್ನ ಹಾಕ್ಬೇಕ್ರಿ. ನಂತರ ಅದಕ್ಕೆ ಉಪ್ಪು, ಹೊಂಬಣ್ಣ ಬರುವ ಹಾಗೆ ಹುರಿದಂಥ ಮೆಂತೆ, ಅರ್ಶಿಣ ಪುಡಿ, ಮೆಣಸಿನ್ಕಾಯಿ, ಇಂಗು ಹಾಕಿ ತರಿತರಿಯಾಗಿ ಅದನ್ನು ರುಬ್ಕೋಬೇಕ್ರಿ. ನಂತರ ಅದನ್ನು ಒಂದು ಗಾಜಿನ ಭರಣಿಯಲ್ಲಿ ಸಂಗ್ರಹಿಸಿಟ್ಕೊಂಡು ಆರಿದ ನಂತರ ಅದ್ರ ಮುಚ್ಚಳ ಚಂದಂಗೆ ಮುಚ್ಚಿಡಬೇಕು. ಇದನ್ನು ನೀರು ತಾಗುವುದಂತೆ ಮತ್ತು ಚೆನ್ನಾಗಿ ಮುಚ್ಚಿಟ್ವಿ ಅಂದ್ರೆ ಒಂದಲ್ರಿ ಎರಡು ವರ್ಷ ಇದನ್ನು ನಾವು ಉಪಯೋಗಿಸಿದ್ರೂ ಇದು ಕೆಡುವುದಿಲ್ಲ. ಮತ್ತು ಇದನ್ನು ತಿನ್ಬೋ ತಿನ್ನೋಕ್ಕಿಂತ ಮೊದಲು ಎಷ್ಟು ಬೇಕೋ ಅಷ್ಟನ್ನು ತಕ್ಕೊಂಡು ಸಣ್ಣ ಮಿಕ್ಸಿ ಜಾರ್ನಲ್ಲಿ ಮತ್ತೊಮ್ಮೆ ಅದನ್ನು ರುಬ್ಬಿ ಅದಕ್ಕೆ ಇಂಗು ಕರಿಬೇವಿನ ಒಗ್ಗರಣೆ ಕೊಡ್ಬೇಕ್ರಿ. ಸ್ವಲ್ಪ ಏನಾರೇ ನಮಗದು ಹುಳಿ ಅನ್ನಿಸ್ತಿತ್ತು ಅಂತಂದ್ರೆ ಸಣ್ಣಗೆ ಕೊಚ್ಚಿದಂಥ ಗಜ್ರಿ ಅಥವಾ ಸೌತೆಕಾಯಿ, ಈರುಳ್ಳಿ, ಪಡವಲಕಾಯಿ ಇವುಗಳಲ್ಲಿ ಯಾವುದಾದರೊಂದನ್ನು ಎರಡು ಮೂರು ಚಮಚ ಸ್ವಲ್ಪ ಹಾಕಿ ಸ್ವಲ್ಪ ಅದಕ್ಕೆ ಮಜ್ಜಿಗೆ ಬೆರೆಸಿ ಹದವಾಗಿ ಕಲಸಿ ಬಿಸಿ ಬಿಸಿ ಭಕ್ರಿ ಅಂದ್ರೆ ರೊಟ್ಟಿ ಅಥವಾ ಚಪಾತಿ ಇಲ್ಲವೇ ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆ ಇದನ್ನು ನಂಜ್ಕೊಂಡು ತಿಂದ್ರೆ ರುಚಿ ನಾ ಹೇಳಂಗಿಲ್ಲ ರೀ. ನೀವೇ ಮಾಡಿ ತಿಂದು ನೋಡಿ ನನಗೆ ರುಚಿ ಹೇಳ್ರಿ. ನನ್ನ ಮುಂದಿನ ರೆಸಿಪಿಗಾಗಿ ನೀವು ಸಬ್ಸ್ಕ್ರೈಬರ್ ಆಗ್ತೀರಿಲ್ರಿ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ನಿಮಗೊಂದು ನನ್ನ ನಮಸ್ಕಾರ ರೀ.